ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಯಾಕೆ ಈರುಳ್ಳಿಯ ಬೆಲೆ ಜಾಸ್ತಿ ಆಗ್ತಾ ಇಲ್ಲ, ಹಾಗೆ ಈರುಳ್ಳಿಯ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಯಾಕೆ ಈರುಳ್ಳಿಯ ಬೆಲೆ ಜಾಸ್ತಿ ಆಗ್ತಾ ಇಲ್ಲ ಅಂತಂದರೆ, ಅತಿಯಾದ ಮಳೆಯಿಂದಾಗಿ ಸ್ನೇಹಿತರೆ, ಹೆಸರಾಗಿರ್ಬೋದು, ಉದ್ದು, ಬೇಳೆ ಹಾಗೆ ಇವುಗಳ ಹಾನಿಯನ್ನು ಅನುಭವಿಸಿರ್ತಕ್ಕಂತಹ ರೈತರೀಗ ಈರುಳ್ಳಿಯ ಬೆಲೆ ಕುಸಿತದಿಂದ ಪಾಪ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಸ್ನೇಹಿತರೆ. ಇಂದಿನ ಅನೇಕ ಊರುಗಳಲ್ಲಿ ಆಗಿರ್ಬೋದು, ಅನೇಕ ಜಿಲ್ಲೆಗಳಲ್ಲಿ, ರಾಜ್ಯಗಳಲ್ಲಿ ಮಾರುಕಟ್ಟೆಗಳಲ್ಲಿ ಈರುಳ್ಳಿಯನ್ನು ಖರೀದಿಸುವವರೇ ಇಲ್ಲಾಗಿದ್ದಾರೆ ಸ್ನೇಹಿತರೆ. ಅನೇಕ ಪ್ರದೇಶಗಳಲ್ಲಿ ಈರುಳ್ಳಿ ಹೆಚ್ಚಾಗಿ ಬಿತ್ತನೆ ಮಾಡಿರುವಂಥದ್ದು ಸ್ನೇಹಿತರೆ. ಈ ವರ್ಷ ಅತಿಯಾಗಿ ಈರುಳ್ಳಿಯನ್ನು ಬಿತ್ತನೆಯನ್ನು ಮಾಡಿರ್ತಕ್ಕಂಥದ್ದು. ನಿರಂತರ ಮಳೆಯಿಂದಾಗಿ ಮತ್ತು ಇಬ್ಬನಿಯ ಪರಿಣಾಮ ಶೇಕಡ ಐವತ್ತರಷ್ಟು ಹೆಚ್ಚು ಬೆಳೆ ಹಾನಿಯಾಗಿರುವಂಥದ್ದು ಸ್ನೇಹಿತರೆ. ಈರುಳ್ಳಿಯ ಬೆಳೆ ಏನಿದೆ, ರೈತರು ಬೆಳೆದಿರ್ತಕ್ಕಂತಹ ಬೆಳೆ ಏನಿದೆ, ಅವರು ನ ಬಿತ್ತನೆಯನ್ನು ಮಾಡಿರ್ತಕ್ಕಂತಹ ಐವತ್ತು ಪರ್ಸೆಂಟ್ ಏನಿದೆ ಬೆಳೆ ಹಾನಿಯಾಗಿರುವಂಥದ್ದು ಸ್ನೇಹಿತರೆ. ಹಾಗೆ ಬೆಳೆಯ ಗುಣಮಟ್ಟ ಏನಿದೆ ಅದು ತೀರಾ ಹದಗೆಟ್ಟಿರುವಂಥದ್ದು ಸ್ನೇಹಿತರೆ. ಡ್ಯಾಮೇಜ್ ಆಗಿರ್ಬೋದು, ಹಾಗೆ ಕೊಳೆಯುತ್ತಿರುವಂತಾಗಿರ್ಬೋದು, ಹಾಗೆ ದಪ್ಪ ಆಗದೇ ಇರತಕ್ಕಂತಹ ಈರುಳ್ಳಿ ಜಾಸ್ತಿ ಇರುವಂಥದ್ದು ಸ್ನೇಹಿತರೆ. ಇದರ ಜೊತೆಗೆ ಈರುಳ್ಳಿ ಬೆಳೆಯು ಮಜ್ಜಿಗೆ ರೋಗ, ಟ್ವಿಸ್ಟರ್ ರೋಗ ಹಾಗೂ ಕೊಳೆ ರೋಗದಿಂದ ಹಾಳಾಗಿರುವಂಥದ್ದು ಸ್ನೇಹಿತರೆ. ಇದರಿಂದ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿದಿರುವಂಥದ್ದು, ಮಾರುಕಟ್ಟೆಯಲ್ಲಿ ಇಂತಹ ಈರುಳ್ಳಿಗೆ ಬೆಲೆನೇ ಇಲ್ಲದಂತಾಗಿರುವಂಥದ್ದು ಸ್ನೇಹಿತರೆ. ಪಾಪ ರೈತರು ಬಿತ್ತನೆ ಹಾಗೂ ಕಟಾವು ಮಾಡಿರ್ತಕ್ಕಂತಹ ಖರ್ಚು ಸಹ ಬಾರದೆ ನಷ್ಟವನ್ನು ಅನು ಅನುಭವಿಸಿರುವಂಥದ್ದು ಸ್ನೇಹಿತರೆ, ಈಗಲೂ ಕೂಡ ಅನುಭವಿಸಿರುವಂಥದ್ದು. ಒಟ್ಟಿನಲ್ಲಿ ರೇಟ್ ಯಾಕೆ ಜಾಸ್ತಿ ಆಗ್ತಾ ಇಲ್ಲ ಅಂತಂದರೆ, ಮಾರುಕಟ್ಟೆಗಳಲ್ಲಿ ಡ್ಯಾಮೇಜ್ ಆಗಿರ್ತಕ್ಕಂತಹ ಈರುಳ್ಳಿ ಹೆಚ್ಚಾಗಿರುವುದರಿಂದ ಆ ಒಂದು ಈರುಳ್ಳಿಗೆ ರೇಟ್ ಜಾಸ್ತಿ ಆಗ್ತಾ ಇಲ್ಲ ಸ್ನೇಹಿತರೆ. ಹಾಗೆ ಬೇರೆ ದೇಶಗಳಿಗಾಗಿರ್ಬೋದು, ರಾಜ್ಯಗಳಿಗೆ, ಜಿಲ್ಲೆಗಳಿಗೆ ಯಾಕೆ ಬೇರೆ ಕಡೆಗಳಿಗೆ ನಮ್ಮ ಈರುಳ್ಳಿ ಯಾಕೆ ಹೋಗ್ತಾ ಇಲ್ಲ ಅಂತಂದರೆ, ಹೆಚ್ಚಾಗಿರ್ತಕ್ಕಂತಹ ಈರುಳ್ಳಿ ಏನಿದೆ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು, ಅದಕ್ಕೆ ಬೇರೆ ಕಡೆ ರಫ್ತು ಆಗ್ತಾ ಇಲ್ಲ ಸ್ನೇಹಿತರೆ ನಮ್ಮ ಈರುಳ್ಳಿ. ಅದಕ್ಕೆ ಇಲ್ಲಿನ ಮಾರುಕಟ್ಟೆಗಳಲ್ಲಿ ರೇಟ್ ಏನಿದೆ ತೀರಾ ಕಡಿಮೆ ಆಗಿರುವಂಥದ್ದು ಸ್ನೇಹಿತರೆ. ರೈತರು ಕೂಡ ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು ಸ್ನೇಹಿತರೆ. ಹಾಗಿದ್ರೆ ಇಂದಿನ ಅನೇಕ ಮಾರುಕಟ್ಟೆಗಳಲ್ಲಿ ಕೇವಲ ಎರಡು ಮೂರು ರೂಪಾಯಿದಿಂದ ಹಿಡಿದು ಗರಿಷ್ಠ ಬೆಲೆ ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿವರೆಗೂ ಅನೇಕ ಮಾರುಕಟ್ಟೆಗಳಲ್ಲಿ ಇಂದಿನ ಬೆಲೆ ಇರುವಂಥದ್ದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಈರುಳ್ಳಿಯ ಮಾರುಕಟ್ಟೆಯ ಒಂದು ವಿಡಿಯೋ ಆಗಿತ್ತು ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಹಾಗೂ ಕಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.